Hi guys, good morning, welcome back to the my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಡೇ ಬಂದು ವೆಡ್ನೆಸ್ಡೇ, ವೆಡ್ನೆಸ್ಡೇ ವ್ಲಾಗ್ನ ಶೂಟ್ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ವ್ಲಾಗ್ ಹಾಕ್ಲಿಕ್ಕೆ ಆಗಲಿಲ್ಲ, I am so sorry. So ಸ್ವಲ್ಪ ಫ್ರೀ ಬೇಕಿತ್ತು ನನಗೆ ಸಹ, ಹಾಗೆ ವ್ಯೂಸ್ ಕೂಡ ಆಗಲಿ ಸ್ವಲ್ಪ ಅಂತ ಹೇಳಿ ಸ್ವಲ್ಪ ಬ್ರೇಕ್ ಬಿಟ್ಟಿದ್ದೆ ಒಂದಿನ. ಹಾಗೆ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ತಿಂಡಿ ಬಂದು ಎಂಥ ತಿಂಡಿ ನಮಗೆ? ಸೊ ಕನ್ನಡದಲ್ಲಿ ನನಗೆ ಹೇಳಲಿಕ್ಕೆ ಬರ್ತದ, ತುಳುವಲ್ಲಿ ಪದಂಗಿ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಎಂತ ಹೇಳ್ತಾರೆ? ಹೆಸರು ಕಾಳು, ಮೋಸ್ಟ್ಲಿ ಹೆಸರು ಕಾಳಿದ್ದು ಒಗ್ಗರಣೆ ಹಾಕಿ ಮಾಡ್ತಾರಲ್ಲ, ಅದು ತಿಂಡಿನ ಮಾಡಿದ್ದು. ಸೊ ನನ್ನೊಟ್ಟಿಗೆ ಎಲ್ಲ ಹೊರಟಿದ್ದಾರೆ. ಸೊ ನಾನು ಬಂದು ಈಗ ಅಮ್ಮನ ಮನೆಗೆ ಹೊರಟಿದ್ದೇನೆ. ಸೊ ಸ್ವಲ್ಪ ಕೆಲಸ ಇತ್ತು, ಬ್ಯಾಂಕಿಗೆ ಹೋಗ್ಲಿಕ್ಕಿತ್ತು, ಹಾಗೆ ಆಮೇಲೆ ಪೋಸ್ಟ್ ಆಫೀಸಿಗೆ ಹೋಗ್ಲಿಕ್ಕೆ ಉಂಟು ಅಮ್ಮನಿಗೆ. ಅದಾದಮೇಲೆ ತುಂಬ ಕೆಲಸ ಉಂಟು, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಸೊ ಇವತ್ತು ಹೋಗುವ, ಹೋಗಿ ನಿಮಗೆ ನಾನು ಅಲ್ಲಿ ಸಿಗ್ತೇನೆ. ಆಲ್ರೆಡಿ ಇವಾಗ ಹತ್ತು ಗಂಟೆ ಆಗಿದೆ. ಅಲ್ಲಿ ಹೋದರೆ ನನಗೆ ಹತ್ತುವರೆ ಒಳಗಡೆ ಜೋಡ್ ರಸ್ತೆಗೆ ಹೋಗಬೇಕು. ಒಟ್ಟಿಗೆ ವೇಲು ಹುಡುಕಿದೆ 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 ಸಾಕಾಗಿ ಹೋಯಿತು. ವೈಟ್ ವೇಲೊಂದು ಮನೇಲಿ ಎಲ್ಲಿ ಇಟ್ಟಿದ್ದಾರೆ ಅಂತಲೇ ಗೊತ್ತಿಲ್ಲ. ಸೊ ಹುಡುಕಿ ಹುಡುಕಿ ಸಾಕಾಯಿತು. ನನಗೆ ಲೇಟ್ ಕೂಡ ಆಗ್ತದೆ, ಮತ್ತು ಬಟ್ಟೆ ಕೂಡ ಬೇರೆ ಹುಡುಕಿ ಹಾಕುವಷ್ಟು ಪೇಷನ್ಸ್ ಇಲ್ಲ, ಅದಕ್ಕೆ ಇದನ್ನೇ ಹಾಕ್ಕೊಂಬಂದೆ. ಸೊ ವೈಟ್ ಒಂದು ವೇಲ್ ಎಲ್ಲಿ ಹೋಗ್ತದಂತಿಲ್ಲ, ಇಟ್ಟಿದ್ದೆ, ಎಲ್ಲೋ ಹೋಗಿದೆ, ಹುಡುಕಿ ಹುಡುಕಿ ಸಾಕಾಯಿತು. ಸೊ ಅಷ್ಟೇನು ಚೆನ್ನಾಗಿ ಕಾಣೋದಿಲ್ಲ ಅಂತಿಲ್ಲ, ಚೆನ್ನಾಗಿ ಕಾಣ್ತದೆ, ಆದರೂ ಒಂದು ವೈಟ್ ವೇಲ್ ಬೇಕಿತ್ತು. ಬೇಗ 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 ನಡ್ಕೊಂಡು ಹೋಗ್ತೇನೆ. ಸೊ ಇಲ್ಲಿಂದ ತುಂಬ ದೂರ ಉಂಟು ಹೋಗಲಿಕ್ಕೆ, ಹಾಗೆ ಮಾತಾಡ್ಕೊಂಡು ಹೋದರೆ ನನಗೆ ರೀಚ್ ಆಗಲಿಕ್ಕೆ ಆಗೋದಿಲ್ಲ. ಹಾಗೆ ಆಮೇಲೆ ಸಿಗ್ತೇನೆ.
ಫಸ್ಟಿಗೆ ಅಮ್ಮನಿಗೆ ಪೋಸ್ಟ್ ಆಫೀಸಿಗೆ ಹೋಗಲಿಕ್ಕಿತ್ತು. ಅಂದರೆ ಅಮ್ಮಂದು ಅಪ್ಪ ಇಲ್ಲಲ್ಲ, ಅದರದ್ದು ದುಡ್ಡು ಬರ್ತದೆ, ಅಂದರೆ ವಿಧವೆ ವೇತನ ಬರ್ತದೆ, ಅದು ಪೋಸ್ಟ್ ಆಫೀಸಿಗೆ ಹೋಗಿ ತಗೊಳ್ಬೇಕು. ಹಾಗಾಗಿ ನಾವು ಊರಿಗೆ ಬಂದಾಗೆಲ್ಲ ಅಮ್ಮ ಪೋಸ್ಟ್ ಆಫೀಸಿಗೆ ಹೋಗಿ ಆಮೇಲೆ ಬ್ಯಾಂಕಲ್ಲಿ ಏನಾದರೂ ಕೆಲಸ ಇದ್ದರೆ ಬ್ಯಾಂಕಲ್ಲಿ ಮುಗಿಸಿ ನಾವು ಮತ್ತೆ ಮನೆಗೆ ಹೋಗ್ತೇವೆ.
ಜಾಸ್ತಿ ಕುಡಿಯುದಿಲ್ಲ.
ಈ ಶುಗರ್ ಸ್ವಲ್ಪ ಲೆಸ್ ಮಾಡ್ಬೇಕಂತ ಹೇಳಿದಾರಲ್ಲ, ಅದಕ್ಕೆ ಶುಗರ್ ಎಲ್ಲ ಜಾಸ್ತಿ ಕುಡಿಬೇಡಿ ಅಂತ ಹೇಳಿದ್ದಾರೆ. ಕಂಟ್ರೋಲ್ ಅಲ್ಲಿ ಉಂಟು ಈಗ, ಅದಕ್ಕೆ ಮೊನ್ನೆ ಟೆಸ್ಟ್ ಮಾಡುವಾಗ.
ಸೊ ಈಗ ನಾನು ಸ್ವಲ್ಪ ಮನೆಗೆ ಬಂದಿದ್ದೆ, ಈಗ ಪಕ್ಕದ ಮನೆಗೆ ಹೋಗ್ತಾ ಇದ್ದೇನೆ. ಪಕ್ಕದ ಮನೆಯಲ್ಲಿ ಆಂಟಿ ಜ್ಯೂಸ್ ಮಾಡಿಟ್ಟಿದ್ದಾರೆ, ಹಾಗೆ ಹೋಗ್ತಾ ಇದ್ದೇನೆ ಜ್ಯೂಸ್ ಕುಡಿಯುವ. ಶಾಲು ಗೀಲು ಅಂತ ಇಲ್ಲ ಇವತ್ತು, ಮಂಡೆಲ್ಲ ಸೆಕೆ ಕಿರಿಕಿರಿ ಆಗ್ತದೆ. ಹೋಗುವ, ನಮಗೆ ಜ್ಯೂಸು ರೆಡಿ ಉಂಟು.
ಅವಳಾದ್ರೆ.
ಅವಳಿಗೆ ಅವಳು ಕೂತ್ಕೊಳ್ಳುದಿಲ್ಲ, ಅವಳ ಗಂಡ ಬಿಡ್ಬೇಕು.
ಎಂತ?
ಏ, ಅದು ಅಬಲೆಯನ್ನು ಕುತ್ಕೊಳಿಸ್ಕೆ ಬಿಡ್ಬೋದು.
ಜ್ಯೂಸ್ ರೆಡಿ ಆಯ್ತು.
ಹೌದು, ಇವಳು ಕೂತ್ಕೊಳ್ತಾಳೆ ಬೇಕಾದ್ರೆ.
ಹ್ಮ್
ಎಂತ?
ನಮಗೆಲ್ಲ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ರಕ್ಷಿತನ ಮನೇಲಿ ಒಂದ್ಸಲ ಕೂತ್ಕೊಳ್ಬೇಕಂತೆ.
ಹ್ಞೂ, ಹೋಗುವ, ನಮಗೆ ಮುಟ್ಟಲ್ಲ.
ಹೌದು.
ಹೌದು, ಅವಳಿಗೆ ಹತ್ರ ಅಲ್ಲ, ಅವಳು
ಪರ್ಕಳ.
ಹೌದಾ?
ಅವಳು ಕುತ್ಕೊಳ್ತಾಳೆ. ಏನು ಎಷ್ಟು ಹೊತ್ತುಂಟು ಉಡುಪಿಗೆ ಮಣಿ ಬಿಲ್ಲಿಗೆ ಪರ್ಕಳಕ್ಕೆ ಬರ್ಲಿಕ್ಕೆ?
ಓ, ಈಗ ಪರ್ಕಳನು ಲಗ್ಗಿನ ಮಾತ್ರ ಕರ್ಕಳದಕ್ಕೂ ನಾವು.
ಹ್ಮ್ ಹೋಸ್ತಿಗೆಲ್ಲ ಒಟ್ಟು ಬರ್ತಾನೆ ಹೊಸ.
ನಾನು ನಾನು
ಜ್ಯೂಸ್ ರೆಡಿ.
ಚಂದಾಗಿದೆ.
ಕಾಲ್ ಮಾಡ್ತೇನೆ, ಆಗ ಬಾ ನೀನು ಅಲ್ಲಿ.
ಹ್ಞೂ,
ನಾನು ಪರ್ಕಳಕ್ಕೆ ಹೋಗೋ, ನೀನು ಕೂಡ ಬಾ. ನಾನು ಆ ಕಡೆಯಿಂದನೇ ಹೋಗುದಾ ಉಡುಪಿ ಅಂದೆ, ಜೋಡಸಿಂದನೇ ಹೋಗುದು.
ನೀವು ಫೋನ್ ಮಾಡಿ ಬರುವ.
ಹ್ಮ್
ಅಲ್ಲ, ನಿಮ್ಮನೆಗೆ ಬರ್ಬೇಕಂತೆ ಒಂದ್ಸಲ.
ಬನ್ನಿ.
ಹೋಗು.
ನಿಮ್ಮ ಮನೆಗೆ ಬೆಳಿಗ್ಗೆ ಬರ್ತೇನೆ, ಮತ್ತೆ ಸಂಜೆ ಹೊತ್ತಿಗೆ ಅಲ್ಲಿ ಮನೆಗೆ ಹೋಗುವ.
ಹ್ಞೂ, ಹೋಗುವ. ನಿಮ್ಮ ರಿಕ್ಷಾದಲ್ಲಿ ಕರ್ಕೊಂಡು ಹೋಗ್ತೇನೆ. ನಮ್ಮ ಮನೆ ಹತ್ರ ನೀವು ನಡ್ಕೊಂಬಂದರೆ ಸುಸ್ತಾಗಿ ಬೀಳ್ತೀರಿ.
ಎಂತ ಆಯ್ತು?
ಅವಳಿಗೆ ರಿಕ್ಷಾದಲ್ಲಿ ಹೋದ್ರೆ
ಹ್ಞೂ,
ಜ್ಯೂಸ್ ಎಂತ ಆಯ್ತು?
ಒಳ್ಳೆಯಾಯ್ತು.
ಬೇಕಾದ್ರೆ ಕುಡೀರಿ,
ಸಾಕು, ಮತ್ತೆ ಲೋಡ್ ಆಗ್ತದೆ.
ಊಟ ಮಾಡ್ಬೋದು ನೀವು. ಅದಕ್ಕೆ ಇನ್ನೊಂದ್ಸರಿ ಬರುವಾಗ ಹೇಳಿ ಬೆಳಿಗ್ಗೆ, ನಾನು ತಿಂಡಿ ನಾನು ಅಡಿಗೆ ಎಲ್ಲ ಮಾಡಿರ್ತೇನೆ, ಕೋಳಿ ಎಲ್ಲ. ನಾನು ಹೇಗೆ ಹೇಳಿದ್ದು ಗೊತ್ತುಂಟಾ?
ಹ್ಮ್
ಹ್ಞೂ,
ಇದನ್ನು ಹೀಗೆ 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 ತೆಗಿ, ಹಾ ಹೀಗೆ ತೆಗೀರಿ.
ಹಾ, ಹಾಗೆಯಾ?
ಬೆಳಕು ಬೆಳಕು ಎಳೆತು ಉಂಟಲ್ಲ, ಬೆಳಗ್ದಿದ್ದುಂಟಲ್ಲ,
ಕರಿಬೇವು
ಬೆಳೆದಿದ್ದುಂಟಲ್ಲ ಹೀಗೆ. ಇದನ್ನು ಕವರಲ್ಲಿ ಹಾಕಿಡ್ಬೇಕು ಫಸ್ಟ್.
ನಮ್ಮನೆ ಆಚೆ ಉಂಟು, ಅದೇ ಪುರಿ ಆಗಿದೆ ಎಲ್ಲ, ಇಷ್ಟು ಬಿಡುದಿಲ್ಲ.
ಹೀಗೆಲ್ಲ ಹಾಕಿ
ಇಲ್ಲಿ ಈ ಗಿಡ ಉಂಟಲ್ಲ, ಈ ತರ ಪಕ್ಕದಲ್ಲಿ ಉಂಟಲ್ಲ ಆ ತರ.
ಚಪ್ಪಲ್ ಹಾಕ್ಬೇಕು. ಈಗ ಎಂತ ಉಂಟು ನಮ್ಮ ಮನೆ ಎಲ್ಲ ಹೋಗಿದ್ದಾನೆ, ಇಲ್ಲೆಲ್ಲ ಹೂವೆಲ್ಲ ಹೋಗಿ. ನಮ್ಮಲ್ಲಿ ಹೂವು ಬಿಸಾಡಿದ್ದು ನನ್ನ ಮಗ, ಅದು ಇಲ್ಲಿಗೆ ಬಂದು ಬಿದ್ದಿದೆ ನೋಡು, ಅವನು ಬಿಸಾಡಿದ್ದು.
ಹೂವಲ್ಲ ಒಣಗಿ ಹೋಗಿದೆ.
ಇದುಂಟಲ್ಲ ಬೆಳೆದು ಬೆಳೆದಿದ್ದುಂಟಲ್ಲ, ಹೌದು ಹೀಗೆ ತೆಗಿ.
ಅದು ಹೋಗ್ಲಿಲ್ಲ, ಎಲ್ಲ ಇಲ್ಲಿಗೆ ಬಂದದ್ದು.
ಇದು ಯಾವ್ದ್ರದ್ದು ಅಮಿತಕ್ಕ? ಇದು ಯಾವ್ದ್ರದ್ದು?
ಅದು ಚಂದ ಒಂದು ಹೂ ಆಗ್ತದೆ ಅದರಲ್ಲಿ, ಅದು ಈಗ ಕರಟಿ ಹೋಗಿದೆ.
ಪಿಂಕಾ?
ಬ್ಲೂ ಕಲರ್, ಇದು ಪರ್ಪಲ್ ಕಲರ್, ಹೀಗೆ ನವಿಲ್ ತರ.
ಹ್ಮ್, ಹಾ,
ಬೇಕಾ ಒಂದು ಹಿಡ್ಕೊಂಡು ಹೋಗು. ಇದಲ್ಲ ಇಲ್ಲ, ಎಂತ ಆಗುದಿಲ್ಲ.
ಅದು ಅಲ್ಲಿ ಹೋಗುವ ಬಾಡುದಿಲ್ಲ ಈಗ.
ಅಲ್ಲ ಅದು ಇದುಂಟು ನೋಡು, ಅಲ್ಲಿ ತೊಟ್ಟೆ ಉಂಟು ನೋಡು, ಅದಲ್ಲಿ ಬ್ಯಾಗ್ ಬ್ಯಾಗಲ್ಲಿ ಆಚೆ ಆಚೆ ಸಣ್ಣದುಂಟಲ್ಲ
ಸಾಕಾ?
ಅದು ಎರಡು ಹಾಕಿದ್ರೆ ಈಗ ಮೊನ್ನೆ ಮೊನ್ನೆ ನಾನು ಇರ್ಲಿಲ್ಲಲ್ಲ ಬಲೆ, ನೀರಿಲ್ಲದೆ ಕರಟಿ ಹೋಗಿದ್ದ.
ಹ್ಮ್ ಹ್ಮ್
ಕಾಯಿಲೆ ಇಲ್ಲಿಗೆ ಎಂತ ಮಾಡುದಿಲ್ಲ, ಎಂತ ಮಾಡಿದಷ್ಟೇ ಇಲ್ಲ. ಇದನ್ನಿಲ್ಲ, ಇದನ್ನು
ಹ್ಮ್ ಸಾಕಾಯ್ತು.
ಟಬ್ಬಿಗೆ ಹಾಕಿ ಸಾಕು. ಒಂದು ಹಾಕಿದ್ರೆ ಒಂದು ಸಾವಿರ ಆಗ್ತದೆ ಇದು.
ಹ್ಮ್ ಹ್ಮ್ ಅಲ್ಲ ಅಲ್ಲ, ತೊಟ್ಟೆ ಸಾಕಂತ ಸಾಕು.
ಹಾಂ ಮತ್ತೆ ಸಾಕು. ಹ್ಞೂ ಹ್ಞೂ ಬಾಯ್ ಬಾಯ್.
ಬರ್ತೇವೆ, ಬಾಯ್ ಬಾಯ್.
ಹ್ಞೂ ಇನ್ನೊಂದ್ಸರಿ ಬನ್ನಿ.
ಹ್ಮ್ ಮನೆಗೆ ಬಂದೆವು. ಗಿಡ ಕೊಟ್ಟರು ಅಮಿತಕ್ಕ ಎರಡು, ಮನೆಗೆ ಹೋಗಿ ನೆಡುವ. ನನಗೆ ಇವತ್ತು ಸ್ವಲ್ಪ ಸುಸ್ತಾಗಿದೆ, ಹಾಗೆ ಗ್ಲುಕೋಸ್ ಪೌಡರ್ ಕುಡಿತಾ ಇದ್ದೇನೆ. ಯಾಕೋ ಗೊತ್ತಿಲ್ಲ, ಬೆಳಿಗ್ಗೆಯಿಂದ ತುಂಬ ಸುಸ್ತಾಗ್ತಿದೆ.
ಇದು ನಮ್ಮ ಮನೆ, ಇವಾಗ ಬಾಡಿಗೆ ಕೊಟ್ಟಿದ್ದೇವೆ. ಸುಸ್ತು, ಬೆಳಗ್ಗೆಯಿಂದ ಸುಸ್ತೇನು. ತೊಳೆಯುವ, ತೊಳೆದು ಇಟ್ಟು ಹೋಗುವ. ನಾವು ಮುಂಚೆಲ್ಲ ಇಲ್ಲೇ ಇದ್ದದ್ದು. ಈ ಮನೆ ನೋಡಿದಾಗ ನೆನಪಾಗ್ತದೆ ಮಾರ್ರೆ, ತುಂಬ ನೆನಪಾಗ್ತದೆ.
ನಾವು ಮನೆಯನ್ನು ಬಾಡಿಗೆ ಕೊಟ್ಟಿದ್ದೇವಲ್ಲ, ಅವರು ಅಜ್ಜಿ ಇವರೇ. ಸೊ ಪಾಪದವರು, ಅವರಿಗೆ ಹುಷಾರಿಲ್ಲ ಇತ್ತು ನಾವು ಹೋಗುವಾಗ. ಅಂದರೆ ಜ್ವರ ಇತ್ತಂತೆ, ಒಂದು ವಾರ ಎರಡು ವಾರದಿಂದ ಜ್ವರ ಇತ್ತಂತೆ, ಹಾಗೆ ಮಲಗಿದ್ರು. ಹಾಗೆ ನಾವು ಜಾಸ್ತಿ ಹೊತ್ತು ಅವರಿಗೆ ಕೂಡ ಡಿಸ್ಟರ್ಬ್ ಮಾಡಲಿಕ್ಕೆ ಹೋಗಲಿಲ್ಲ. ಸ್ವಲ್ಪ ನನಗೆ ಗ್ಲೂಕೋಸ್ ಎಲ್ಲ ತಗೊಳ್ಳಿಕ್ಕಿತ್ತು, ವಾಶ್ರೂಮ್ಗೆಲ್ಲ ಹೋಗಲಿಕ್ಕಿದ್ರೆ ಹೋಗಿ ಬರ್ಬೋದಲ್ಲ ಅಂತ ಬಂದಿದ್ವಿ. ಪಕ್ಕದ ಮನೆಯಲ್ಲಿ ಮಾತಾಡಿ ಅದಾದಮೇಲೆ ಒಂದು ಗಿಡ ಕೊಟ್ಟಿದ್ರು, ಅದನ್ನು ಇಟ್ಕೊಂಡು ಅವರು ಪಾಪ ಹುಷಾರಿಲ್ಲಲ್ಲ ಮಲಗಲಿ ಅಂತ ಹೇಳಿ ನಾವು ಅಲ್ಲಿಂದ ಹೊರಟ್ವಿ.
ಇವಾಗ ಊಟ ಎಲ್ಲ ಮುಗೀತು. ಸೊ ನಾವು ಪಕ್ಕದ ಮನೆಯಲ್ಲಿ ಊಟ ಮಾಡಿದ್ವಿ. ಸೊ ಇವರು ಹಾಗೆ ಬಂದಾಗೆಲ್ಲ ನಮಗೆ ಊಟ ಊಟ ಮಾಡಿ ಊಟ ಮಾಡು ಅಂತ ಹೇಳ್ತಾ ಇರ್ತಾರೆ. ಹಾಗೆ ಪಕ್ಕದ ಮನೆಗೆ ಬಂದಿದ್ದೇವೆ. ಸೊ ಇವಾಗ ಟೈಮ್ ಬಂದು ಮೂರುವರೆ ಆಯಿತು, ನಾಲ್ಕು ಗಂಟೆಗೆ ಹೋಗಿ ಅಂತ ಹೇಳಿದ್ದಾರೆ. ಇನ್ನು ಅಲ್ಲಿ ಕಾರ್ಕಳಕ್ಕೆ ಹೋಗಿ ಅಮ್ಮನಿಗೊಂದು ಸೀರೆ ತೆಕ್ಕೊಡ್ಬೇಕು. ನಾಡಿದ್ದು ನಂದು ಮಾವನ ಮಗಂದು ಮದುವೆ ಇದೆ, ಹಾಗೆ ಅಮ್ಮನಿಗೊಂದು ಸ್ಯಾರಿ ತೆಕ್ಕೊಡುವ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಅಲ್ಲಿ ಅಮ್ಮನಿಗೊಂದು ಸೀರೆ ತೆಗೆದು ಕೊಟ್ಟು ಕಾರ್ಕಳಕ್ಕೆ, ಇಲ್ಲಿಂದ ಅಲ್ಲಿಗೆ ಹೋಗಲಿಕ್ಕೆ ಒಂದು ಗಂಟೆ ಜರ್ನಿ ಇದೆ. ಹಾಗೆ ನಾಲ್ಕು ಇಪ್ಪತ್ತಿಗೆ ಬಸ್ಸಲ್ಲಿ ಕೂತ್ಕೊಂಡ್ರೆ ಐದು ಗಂಟೆಗೆ ಹೋಗಿ ತಲುಪ್ತೇವೆ. ಹಾಗೆ ಈಗ ಹೋಗಬೇಕು. ಸೊ ಅದಾದಮೇಲೆ ಇಲ್ಲಿ ಪಕ್ಕದ ಮನೆಗೆ ಬಂದಿದ್ವಾ, ಇಲ್ಲಿ ಊಟ ಎಲ್ಲ ಮಾಡಿದ್ವಿ. ನಂಗೆ ಬೆಳಗ್ಗೆಯಿಂದ ಸುಸ್ತು, ಯಾಕೆ ಗೊತ್ತಿಲ್ಲ, ಏನೋ ಒಂಥರ ಹೊಟ್ಟೆ ಎಲ್ಲ ಸರಿ ಇಲ್ಲ, ಮತ್ತು ಏನೋ ಜಾಸ್ತಿ ಸುಸ್ತಾಗ್ತಿದೆ. ಹಾಗೆ ಗ್ಲೂಕೋಸ್ ಎಲ್ಲ ಕೊಡದೆ ಊಟ ಸಹ ಸ್ವಲ್ಪ ಮಾಡಿದ್ದೆ, ನನಗೆ ಸೇರ್ತಿಲ್ಲ, ಏನೋ ಫುಡ್ ಪಾಯ್ಸನ್ ಆಗಿದೆ ಏನೋ ಗೊತ್ತಿಲ್ಲ. ಹಾಗೆ ಅಲ್ಲಿ ಹೋಗಿ ನಾನು ನಿಮಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೇನೆ. ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡೆ, ಅಂದರೆ ನಾನು ಮಧ್ಯಾಹ್ನ ಟೈಮಲ್ಲಿ ಸ್ವಲ್ಪ ಹೀಗೆ ಮಲ್ಕೊಳ್ತೇನೆ ನಮ್ಮ ಮನೆಯಲ್ಲಿ. ಈಗ ನಿದ್ದೆ ಬರ್ತಿದೆ, ಹಾಗೆ ಮುಖಕ್ಕೆಲ್ಲ ನೀರು ಹಾಕಿಕೊಂಡು ಬಂದೆ ಈಗ. ಸೊ ಆಮೇಲೆ ಹೋಗಿ ಅಲ್ಲಿ ಮೀಟಾಗಿ ನಿಮಗೆ ಸಿಗ್ತೇನೆ ನಾನು.
ನೆಕ್ಸ್ಟ್ ನಾವು ಸ್ಯಾರಿ ತಗೊಳ್ಳಿಕ್ಕೆ ಅಂತ ಅವತಾರ ಸಿಲ್ಕ್ಸ್ಗೆ ಹೋಗಿದ್ವಿ. ಕಾರ್ಕಳದಲ್ಲಿ ಹೊಸದಾಗಿ ಓಪನ್ ಆಗಿರೋದು ರೀಸೆಂಟಾಗಿ. ಹಾಗಾಗಿ ಆಲ್ಮೋಸ್ಟು ನಾವೆಲ್ಲ ಸ್ಯಾರಿ ಇಲ್ಲೇ ತಗೊಳ್ಳೋದು. ತುಂಬ ಚೆಂದ ಇರ್ತದೆ, ಹಾಗೆ ಕ್ವಾಲಿಟಿ ಕೂಡ ಒಳ್ಳೆಯದಿರ್ತದೆ. ಸೊ ನಮಗೆ ರೇಂಜ್ ಯಾವ ರೀತಿ ಇದೆ ಆ ರೀತಿ ಸ್ಯಾರಿ ಎಲ್ಲ ಸಿಗ್ತದೆ ಇಲ್ಲಿ. ಹಾಗಾಗಿ ಹೋಗಿದ್ವಿ. ಪ್ರಮೋಷನಿಗೆ ಅಂತಲ್ಲ, ಜಸ್ಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಯಾರಿಗಾದರೂ ಕಾರ್ಕಳದ ಹತ್ತಿರ ನೀವಿದ್ದರೆ ನಿಮಗೂ ಕೂಡ ಒಂದು ಹೆಲ್ಪ್ ಆಗ್ತದೆ ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಅದಾದಮೇಲೆ ಅಮ್ಮನಿಗೊಂದು ಸ್ಯಾರಿ ನೋಡುವ, ತುಂಬ ದಿನ ಆಯಿತು. ಮತ್ತು ಅಮ್ಮ ಕೂಡ ಹೇಳ್ತಾ ಇದ್ರು ಸ್ಯಾರಿ, ಅಣ್ಣನ ಮದುವೆ ಇದೆ, ಹಾಗಾಗಿ ಸ್ಯಾರಿ ಇದ್ದದ್ದೇ ಉಡ್ತೇನೆ ಅಂತ ಹೇಳ್ತಾ ಇದ್ರು. ಯಾಕೆ ಇದ್ದದ್ದನ್ನೇ ಉಡೋದು, ನಾವೆಲ್ಲ ಚೆಂದ ಆಗಬೇಕಾದ್ರೆ ಅವರು ಕೂಡ ಚೆಂದ ಆಗಬೇಕಲ್ಲ, ಹಾಗೆ ನಾನೊಂದು ತೆಗೆದುಕೊಡ್ತೇನೆ ಅಂತ ಹೇಳಿ ತೆಗೆದುಕೊಡುವ ಅಂತ ಹೇಳಿ ಬಂದಿದ್ದೆ.
ಬೇರೆ ಬೇರೆ ಡಿಸೈನ್, ಬೇರೆ ಬೇರೆ ಬಾರ್ಡರ್ ಬರೋದು. ಸ್ವಲ್ಪ ಬ್ರೌನ್ ಶೇಡ್ ಬೇಕಾದ್ರೆ ಬ್ರೌನ್ ಶೇಡ್ ಬರ್ತದೆ. ಎಲ್ಲ ನಿಮ್ಗೆ ಸೇಮ್ ಅದೇ ಕಲರ್, ಮೆರೂನ್ ಶೇಡಲ್ಲಿ blue combination, wine shade, dark green shade ಬೇಕಾದ್ರೆ ಇದು ಎಲ್ಲ ಕಾಂಜೀವರಂ ಬಾರ್ಡ್ರಲ್ಲಿ ಡಾರ್ಕ್.
ಯಾಕೆ ಸರ್?
ಯಾವ್ದು ಯಾವ್ದು ಹೇಳಿ? ಸ್ವಲ್ಪ ಜಾಸ್ತಿ ಆಗ್ಬೋದಾ? ಮೂರು ಸಾವಿರವರೆಗೆ ಆಗುತ್ತಾ?
ಹ್ಞೂ
ಅದು ಅದೇ ಕಲರ್ ಆಗ್ಬೋದಾ? Maroon colour.
ಹ್ಞೂ
ಕಂಜೈತ್ ಮಕ್ಕಳೇ
ಇಷ್ಟು.
ಆಗ್ತದೆ.
ನೆಕ್ಸ್ಟು ಮನೆಯಿಂದ ಬರಬೇಕಾದ್ರೆ ನಾವು ಕಾರ್ಕಳದಲ್ಲಿ ರೀಚ್ ಆದ್ವಿ. ಅದಾದಮೇಲೆ ಸ್ಯಾರಿ ಎಲ್ಲ ತೊಗೊಳ್ಲಿಕ್ಕೆ ಹೋಗುವಾಗ ವೈಷ್ಣವಿ ಅಕ್ಕ ಕೂಡ ಬರ್ತೇನೆ, ಆನ್ the way ನಾನಿದ್ದೇನೆ, ಮೆಡಿಕಲ್ಗೆ ಬರಲಿಕ್ಕಿತ್ತಂತ ಹೇಳಿದರು. ಹಾಗಾಗಿ ಓಕೆ ಸ್ಯಾರಿ ತಗೊಳ್ಳುವ, ಒಟ್ಟಿಗೆ ಬನ್ನಿ ಅಂತ ಹೇಳಿದೆ. ಹಾಗೆ ಅವರು ಕೂಡ ಬಂದಿದ್ದರು. ಒಟ್ಟಿಗೆ ತಗೊಂಡು ಅಮ್ಮನಿಗೊಂದು ಸ್ಯಾರಿ, ಹಾಗೆ ಉಳಿದಿದ್ರಲ್ಲಿ ಒಂದು ಟಾಪ್ ತಗೊಳ್ಳುವಂತ ಆಯಿತು ನನಗೆ. ಜೀನ್ಸಿಗೆ ಹಾಕೋ ಟಾಪ್ಸ್ ಎಲ್ಲ ಸಿಗುತ್ತೆ, ಶಾರ್ಟ್ ಕುರ್ತಾ ಎಲ್ಲ. ಹಾಗೆ ಅದನ್ನು ತಗೊಂಡೆ. ಪ್ರೈಸಿಗೆ ತಕ್ಕ ಶಾರ್ಟ್ ಕುರ್ತಾ ಸಿಕ್ತು ನನಗೆ. ಕ್ವಾಲಿಟಿ ಕೂಡ ಒಳ್ಳೆಯದಿತ್ತು. ಹಾಗಾಗಿ ಅದಾದಮೇಲೆ ನಾನು ಹೊರಟ್ವಿ ನಾವು ಕಾರಲ್ಲಿ. ಹೋಗುವಾಗ ನಾನೇ ಡ್ರಾಪ್ ಮಾಡ್ತೇನೆ ಅಂತ ಹೇಳಿದರು ಅಕ್ಕ. ಹಾಗಾಗಿ ಅವ್ರದ್ದು ಕಾರದಲ್ಲಿ ಕಾರಲ್ಲಿ ನಾವು ಹೊರಟ್ವಿ.
ಸೊ ಈಗ ಒಂದು ಕಡೆಯಲ್ಲಿ ನಿಲ್ಲಿಸಿದ್ದೇವೆ, ಅದು ಮೆಡಿಕಲಿಗೆ ಹೋಗಲಿಕ್ಕಿತ್ತು. ಸೊ ಈಗ ಅಷ್ಟೇ ನಾವು ನಿಲ್ಲಿಸಿದ್ದೇವೆ ಒಂದು ಕಡೆಯಲ್ಲಿ.
ಆಯ್ತಲ್ಲ ಸಗರ.
ಅದು ಅವರಿಗೆ ಮೆಡಿಕಲಿಗೆ ಹೋಗ್ಲಿಕ್ಕಿತ್ತು ಅಕ್ಕನಿಗೆ, ಅದು ಹೋಗಿದ್ದಾರೆ. ನಾನು ಮತ್ತು ಅಮ್ಮ ಕುತ್ಕೊಂಡಿದ್ದೇವೆ. ಸೊ ಸೀರೆ ಈಗ ತೆಗೆದುಕೊಟ್ಟು ಆಯ್ತು ಅಮ್ಮನಿಗೆ. ಹೇಗೆ ಉಂಟು ಸೀರೆ?
ಹಾಂ, ಒಳ್ಳೇದುಂಟು ಸೀರೆ.
ಹ್ಞೂ ಈಗ ಇನ್ನು ಹೊಲಿಸ್ಲಿಕ್ಕೆ ಕೊಡಬೇಕು. ನೋಡಿದ್ರಲ್ಲ ಅವ್ರದ್ದು ಸೀರೆ ಎಲ್ಲ ಚಂದ ಉಂಟಾ?
ಚಂದ ಉಂಟು.
ಹ್ಞೂ
ಮಗಳ ಲೆಕ್ಕದಲ್ಲಿ ಒಂದು ಸೀರೆ.
ಜೋರುಲೆ.
ಮಗಳ ಲೆಕ್ಕದಲ್ಲಿ ಸೀರೆ.
ಹ್ಞೂ, ಮದುವೆಗೆ ಬೇಕಲ್ಲ, ಒಂದು ಅಣ್ಣನ ಮದುವೆ ಉಂಟು ನಮ್ಮದು. ಹಾಗೆ ಅವರದ್ದು ಅಣ್ಣಂದು ಮಗಂದು ಮದುವೆಗೆ ಗ್ರ್ಯಾಂಡ್ ಆಗಬೇಕಲ್ಲ, ಅದಕ್ಕೆ ತೆಗೆದುಕೊಟ್ಟದ್ದು. ನಾವೆಲ್ಲ ಚಂದ ಆಗ್ತೇವೆ, ಅವರು ಸಹ ಚಂದ ಆಗಬೇಕಲ್ಲ, ಅದಕ್ಕೆ. ಈಗ ಹೊಲಿಸ್ಲಿಕ್ಕೆ ಕೊಡುವ, ಅಲ್ಲೇ ಮುಂದೆ ಸ್ವಲ್ಪ ಹೊಲಿಸ್ಲಿಕ್ಕೆ ಕೊಡಬೇಕು. ಸೊ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೇನೆ. ಸೊ ಮನೆಗೆ ಹೋಗಿ ಮನೆಗೆ ಹೋಗಿ ಇನ್ನೂ ರೆಸ್ಟ್ ಮಾಡೋದು. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ like, comment, share and subscribe ಮಾಡಿ. ಹೇಳಿ ಬಾಯ್.
ಬಾಯ್.